ಇನ್ಸೂರೆನ್ಸ್ ಐತಿ, ಇನ್ಸೂರೆನ್ಸ್ ಬರ್ತೈತಿ, ನಿಮ್ಗೆ ರಿಪೋರ್ಟ್ ಬರ್ತೈತಿ, ರಿಪೋರ್ಟ್ ಕಳಿಸ್ತೀವಿ ಅಂತಂದ್ರೆ ಅವರು ಬರೀ ಫೋನ್ ಹಚ್ಚಿದ್ರೆ ಫೋನು ಎತ್ತಿ ಮಾತಾಡುವಲ್ರಿ. ಹಾಂ, ಯಾವುದು ಏನು ನನಗೆ ಇಲ್ಲಿ ಮಟನು ಒಂದು ಸಿಲಿಂಡರ್ ಕೊಟ್ರಿ, ಒಂದು ಒಲಿ ಕೊಟ್ರಿ. ಇನ್ನೂ ಅವ್ರ ಸಿಲಿಂಡರ್ ಸತಿ ಇಲ್ಲೇ ಅದಾವ್ರಿ, ಬಂದು ಒಯ್ಯವಲ್ರು. ಫೋನ್ ಹಚ್ಚಿದ್ರೆ ಫೋನ್ನಾಗ ಮಾತಾಡುವಲ್ರಿ. ಫೋನ್ ಹಾಂ ರೀ,
ಗ್ರಾಮಸ್ಥರ ಹೆಂಗೆ ಹೇಳ್ತಾರೆ ಗ್ರಾಮಸ್ಥರ?
ಅವರು.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ಮನೋಜ್ ಕಬ್ಬಳ್ಳಿ ಜಾಯಿನ್ ಆಗಿದ್ದಾರೆ. ಮನೋಜ್, ಈಗ ಸಿಲಿಂಡರ್ ಸ್ಫೋಟ ಮನೆ ಭಸ್ಮ ಪ್ರಕರಣ ಸಂಬಂಧ ಶಾಸಕರು ಒಂದಷ್ಟು ಪರಿಹಾರದ ಭರವಸೆ ಕೊಟ್ಟಿರ್ತಾರೆ. ನಾಲ್ಕು ತಿಂಗಳಾಗಿದೆ ಘಟನೆ ನಡೆದು, ಇದುವರೆಗೂ ಪರಿಹಾರವನ್ನ ಕೊಟ್ಟಿಲ್ಲ. ಕೇಳ್ಕೊಂಡೋದ್ರೆ ಐದ್ ಸಾವಿರ ರೂಪಾಯಿ ಕೊಟ್ಟು ಕೈ ತೊಳ್ಕೊಂಡಿದ್ದಾರಂತೆ. ಏನ್ ನಡೀತಾ ಇದೆ? ಭರವಸೆ ಬರೀ ಭರವಸೆಯಾಗಿ ಉಳಿಸ್ತಾ ಇದಾರ ಈ ಶಾಸಕರುಗಳು ಅಂತ?
ಆ ಎಸ್ ರಚನಾ, ಹೌದು. ಏನಂತಂದ್ರೆ ಶಿಗ್ಗಾವಿ ತಾಲೂಕು ಹೊಸೂರು ಗ್ರಾಮದಲ್ಲಿ ಕೂಡ ಅಂತಂದ್ರೆ ಈ ನಾಲ್ಕು ತಿಂಗಳ ಹಿಂದೆ ಕೂಡ ಅಂತಂದ್ರೆ ಮಾಪುಸ ಬಡಾವಣೆ ಅಂತನ್ನುವಂತ ಮನೆಯಲ್ಲಿ ಕೂಡ ಈ ತರ ಸ್ಫೋಟ ಆಗಿ ಹಿಂಗಾಗಿದೆ. ಯಾಕಂದ್ರೆ ಅವ್ರ ಮದುವೆಗೆ ಮುಂಚೆ ಏನೇನು ಸಾಮಗ್ರಿಗಳು ಮತ್ತೆ ಬಟ್ಟೆ ಎಲ್ಲ ಕರೆದು ಅವೆಲ್ಲ ಕೂಡ ಭಸ್ಮವಾಗಿ ಬೂದಿಯಾಗಿತ್ತು. ಆ ಟೈಮಲ್ಲಿ ಏನಂತಂದ್ರೆ ಶಾಸಕರು ಯಾಸಿರ್ ಖಾನ್ ಪಠಾಣ್ ಕೂಡ ಅಂತಂದ್ರೆ ಭೇಟಿ ನೀಡಿ ಅವ್ರಿಗೆ ಪರಿಹಾರ ಏನಂತಂದ್ರೆ ಭರವಸೆ ನೀಡಿ ಕೂಡ ನಾನು ಇದನ್ನ ನಾನು ಮಾಡ್ಕೊಡ್ತೀನಿ ಅಂತಂದ್ರೆ ಕೈಗೆ ಈ ಸಾವಿರ ನಗದನ್ನ ಕೊಟ್ಟು ಕೂಡ ಅಂತಂದ್ರೆ ಬಂದ್ರೆ ಈ ಘಟನೆ ನಡೆದ ನಾಲ್ಕು ದಿನಗಳ ನಂತರ ಕೂಡ ಆ ಕ್ಷೇತ್ರದ ಶಾಸಕರು ಕೂಡ ಹೋಗಿ ಆ ಭೇಟಿ ನೀಡಿ ಆ ಕುಟುಂಬಕ್ಕೆ ಮದುವೆಯ ಸಂದರ್ಭದಲ್ಲಿ ಏನಂತಂದ್ರೆ ಸೂಕ್ತ ಪರಿಹಾರ ನಾನು ಕೊಡಿಸ್ತೀನಿ ಅಂತ ಕೂಡ ಭರವಸೆಯನ್ನ ನೀಡಿದ್ರು. ಮತ್ತೆ ಆದ್ರೆ ಈ ಕುಟುಂಬದ ಮದುವೆ ಸಂದರ್ಭದಲ್ಲಿ ಕೂಡ ಪರಿಹಾರ ಕೇಳಲು ಹೋದಾಗ ಶಾಸಕ ಬರೀ ಐದು ಸಾವಿರ ರೂಪಾಯಿ ಕೂಡ ಕೊಟ್ಟು ದಿನ ಅಂತಂದ್ರೆ ದಿನಾಲು ನೂರಾರು ಜನ ನನಗೆ ಬರ್ತಾರೆ ನನ್ನ ಮನೆ ಹತ್ರ, ಎಲ್ಲರಿಗೂ ಕೂಡ ನಾನು ಅಂತಂದ್ರೆ ಈ ತರ ಇದ್ ಮಾಡಕ್ಕಾಗತ್ತಾ ಸಹಾಯನ ಅಂತ ಕೂಡ ಹೇಳ್ತಾರೆ. ಅಲ್ಲದೆ ಸಿಕ್ಕ.
EDENS ನ್ಯೂಸ್ಗೆ ಸ್ವಾಗತ. ನಾನು ರಚನಾ. ಹಾಸನದಲ್ಲಿ ಹೃದಯಾಘಾತಗಳ ಕೇಸ್ ನಿಲ್ತಾ ಇಲ್ಲ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಒಂದು ಬ್ರೇಕಿಂಗ್ NEWS ಬರ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಗಳ ಕೇಸ್ ಮುಂದುವರೆದಿದೆ.